ಗ್ರಾಹಕ ಕೇಳಿದ ಮಾಹಿತಿಗೆ ಬೇಜವಾಬ್ದಾರಿತನ ಮೆರೆದ ಯೂನಿಯನ್ ಬ್ಯಾಂಕ್ ಮ್ಯಾನೇಜರ್. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಯೂನಿಯನ್ ಬ್ಯಾಂಕ್ ಮ್ಯಾನೇಜರ್ ಮಹಿಳಾ ಗ್ರಾಹಕರೊಬ್ಬರಿಗೆ ಬೇಜವಾಬ್ದಾರಿತನ ಉತ್ತರ ನೀಡಿ ಆಕ್ರೋಶಕ್ಕೆ ಕಾರಣವಾಗಿದ್ದಾರೆ. ಕಂಪ್ಯೂಟರ್ ಸೆಂಟರ್ ಒಂದರಲ್ಲಿ ಕೆಲಸ ಮಾಡುತ್ತಿರುವ ಯುವತಿ ಬಿಸಿ ಪಾಯಿಂಟ್ ಒಂದರಲ್ಲಿ ಹಣ ಸಂದಾಯ ಮಾಡಿದಾಗ ದುಡ್ಡು ಕಟ್ಟಾಗಿದ್ದ ಕಾರಣ ಮ್ಯಾನೇಜರ್ ಹತ್ತಿರ ಹೋದ ಯುವತಿ ಮ್ಯಾನೇಜರ್ಗೆ ದುಡ್ಡು ಕಟ್ಟಾಗಿದ್ದಕ್ಕೆ ಕಾರಣ ಕೇಳಿದ್ದಾಳೆ. ಅದಕ್ಕೆ ಉತ್ತರ ನೀಡಿದ ಮ್ಯಾನೇಜರ್, ನೀನು ಇಲ್ಲೇ ಹಣ ಜಮಾ ಮಾಡು ಅಂತ, ಬಿಸಿ ಪಾಯಿಂಟ್ಗೆ ಹೋಗಬೇಡ ಅಂತ ತಿಳಿಸಿದ್ದಾರೆ. ಈ ಹಿಂದೆ ಹಣ ಸಲ್ಲಿಸಿದ ಬಿಸಿ ಪಾಯಿಂಟ್ ಬಗ್ಗೆ ವಿಚಾರಿಸಿದಾಗ ಹಾಗೂ ಹಲವು ಬಾರಿ ನಮ್ಮ ಕುಟುಂಬದ ಸದಸ್ಯರು ಬ್ಯಾಂಕ್ ವ್ಯವಹಾರ ಸಲುವಾಗಿ ಬ್ಯಾಂಕ್ ಸಿಬ್ಬಂದಿ ಜೊತೆ ಮಾತನಾಡಿದಾಗ, ನೀನು ಗ್ರಾಹಕರಿಗೆ ಮಿಸ್ಗೈಡ್ ಮಾಡುತ್ತಿದ್ದೀಯಾ, ನಿನಗೆ ಹೇಗೆ ಬಿಸಿ ಪಾಯಿಂಟ್ ಕೊಡಬೇಕು, ಕೊಡಲ್ಲ ಅಂತ ನಿಖರವಾಗಿ ಹೇಳಿ ಪ್ರಶ್ನೆಗೆ ಉತ್ತರ ನೀಡದೆ ಕುರ್ಚಿ ಮೇಲಿನ ಎದ್ದು ಹೋಗಿದ್ದಾರೆ. ಕುಡಚಿ ಪಟ್ಟಣದಲ್ಲಿ ಒಂದು ಮುಖ್ಯ ಬ್ರಾಂಚ್ ಇದ್ದರೂ ಕೂಡ ಬ್ಯಾಂಕ್ ಹತ್ತಿರವೇ ಬಿಸಿ ಪಾಯಿಂಟ್ ನೀಡಿ ಬಹುತೇಕ ಗ್ರಾಹಕರನ್ನು ಬಿಸಿ ಪಾಯಿಂಟ್ಗೆ ಹೋಗಲು ತಿಳಿಸುತ್ತಾರೆ. ಇದರಿಂದ ನಾಲ್ಕಕ್ಕಿಂತ ಹೆಚ್ಚು ಬಾರಿ ಟ್ರಾನ್ಸಾಕ್ಷನ್ ಮಾಡಿದರೆ ಟ್ರಾನ್ಸಾಕ್ಷನ್ ಶುಲ್ಕ ಕಟ್ಟಾಗುತ್ತದೆ. ಇದರಿಂದ ಗೊತ್ತಿಲ್ಲದ ಗ್ರಾಹಕರು ದುಡ್ಡು ಕಟ್ಟಾಗಿದೆ, ಸುಖ ಸುಮ್ಮನೆ ನೀನು ಗ್ರಾಹಕರಿಗೆ ಮಿಸ್ಗೈಡ್ ಮಾಡುತ್ತೆ ಅಂತ ಹೇಳಿ ಜನರ ಮಧ್ಯೆ ಈ ಯುವತಿಗೆ ಅವಮಾನ ಮಾಡಿದ್ದಾರೆ. ಈ ಮ್ಯಾನೇಜರ್ಗೆ ಸರಿಯಾಗಿ ಕನ್ನಡ ಬಾರದೆ, ಇವರು ಜನರಿಗೆ ಸರಿಯಾದ ಮಾಹಿತಿ ಕೊಡಕ್ಕಾಗದೆ ನನಗೆ ಮಿಸ್ಗೈಡ್ ಮಾಡ್ತೀಯ ಅಂತ ಆರೋಪ ಮಾಡುವ ಮ್ಯಾನೇಜರ್ ಮೇಲೆ ಮೇಲಾಧಿಕಾರಿಗಳು ಕೂಡಲೇ ಕ್ರಮ ಜರುಗಿಸಬೇಕು. ನನಗೆ ನ್ಯಾಯ ಒದಗಿಸಿಕೊಡಬೇಕಾಗಿ ಮಾಧ್ಯಮದ ಮೂಲಕ ಯುವತಿ ಕೇಳಿಕೊಂಡಿದ್ದಾಳೆ. Bureau report, eighty five news box Kannada.
ಇವತ್ತು ನಾನು one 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 two call ಮಾಡಿಬಿಟ್ಟು ಹೇಳಿದ್ದಕ್ಕೆ ರೀ ಮ್ಯಾನೇಜರ್ ಮತ್ತು ಅವ್ರ ಮುಂದೆ ಅಂತಾರೆ, ನಾನು ಬಿ ಸಿ ಪಾಯಿಂಟ್ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಇವ್ರು ನನಗೆ ನನ್ನ ಮೇಲೆ ಅಲಿಗೇಷನ್ಸ್ ಮಾಡತ್ತಾರು, ನನ್ನ ಮೇಲೆ ಸುಳ್ಳು ಸುಳ್ಳು ಅಪಾದನೆ.
ಒನ್ ಒನ್ ಟೂದವ್ರು ಏನಂದು ಅದಾರ್ರಿ?
ಆ, ಇಲ್ಲ, ನೀವು ಈ ಥರ ಯಾಕೆ ಮಾಡ್ತೀರಿ? ಅವ್ರು ಒನ್ ಒನ್ ಟೂದವ್ರಿ, ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ, ನಿಮ್ಮಲ್ಲಿ ಬಂದಿರ್ತಾರೆ ಮೇನ್ ಬ್ರಾಂಚ್ಗೆ ಅಂದ್ರೆ ಮೇನ್ ಬ್ರಾಂಚಲ್ಲಿ ಸರ್ವಿಸಸ್ ಕೊಡ್ರಿ, ಯಾಕೆ ಬಿ ಸಿ ಪಾಯಿಂಟಿಗೆ ಸರ್ವಿಸಸ್ ಕೊಡ್ತೀರಿ?
ಅಂದ್ರೆ ಈಗ ಜನರೆಲ್ಲ ದುಡ್ಡು ತಕೊಳಕ್ ಬಂದ್ರೆ ಅವ್ರು ಬಿ ಸಿ ಪಾಯಿಂಟ್ ಹಚ್ಚಿ ಕೊಡ್ತಾರನ್ರಿ?
ಹಾಂ ಸರ್, ಮೇನ್ ಬ್ರಾಂಚಲ್ಲಿ ಒಳಗಡೆ ಹೋದ್ರೆ ಅಂದ್ರೆ ಅವ್ರು ಸಜೆಸ್ಟ್ ಮಾಡೋದನ್ನ ಬಿ ಸಿ ಪಾಯಿಂಟಿಗೆ ಹೋಗ್ರಿ, ಬಿ ಸಿ ಪಾಯಿಂಟ್ಗೆ ಹೋಗ್ರಿ, ಅಲ್ಲಿ ತಕೋರಿ ಅಂತ. ಬಿ ಸಿ ಪಾಯಿಂಟಲ್ಲಿ ಒಂದು ಪಾಲಿಸಿ ಹೆಂಗೈತೆ ಅಂತಂದ್ರೆ, ತ್ರೀ ಟೈಮ್ ಮಂತಲ್ಲಿ ತ್ರೀ ಟೈಮ್ಸ್ ತಗೊಂಡ್ರಿ, ಫೋರ್ತ್ ಟೈಮಿಗೆ ಹೋದ್ರೆ ನಮ್ದು ದುಡ್ಡು ನಮ್ಮ ಅಕೌಂಟಿಂದ ಕಟ್ ಆಗುತ್ತೆ ರೀ ಸರ್. ಡೆಪಾಸಿಟ್ ಆಗಲಿ ಅಥವಾ ನಮ್ಮ ವಿಡ್ರಾಲ್ ಆಗಲಿ ಏನಾದ್ರೂ ನಮ್ಮ ದುಡ್ಡು ಕಟ್ ಆಗುತ್ತೆ ರೀ ಸರ್. ನಾನೇ.
ಆಕ್ಚುಲಿ ನನ್ನ ದುಡ್ಡು ಕಟ್ಟಾದಾಗ್ನು ನಾನು ಅಬ್ಜೆಕ್ಷನ್ ಮಾಡಿದಾಗ್ನು ಅದನ್ನು ಅಂತಂದ್ರಿ ಸರ್, ನೀವು ದುಡ್ಡು ಕಟ್ಟಾದ್ರೆ ಬರ್ತೀರಿ ಹಂಗ ಹಿಂಗ ಅಂತಂದ್ಬಿಟ್ಟು ನನ್ನ ಮೇಲೆ ಮತ್ತೆ ಇಲ್ಲ ಸಲದ ಆರೋಪ ನನ್ನ ಮೇಲೆ ಹಾಕತ್ತಾರಿ.
ಇವ್ರು ಯಾಕೆ ಕೂಡ ಇಲ್ಲ ಅನ್ಬೇಕ್ರಿ? ಇದಕ್ಕೆ ಬಿ ಸಿ ಕೆ ಯಾಕೆ ಹಚ್ ಕೊಡ್ತಾರ್ರಿ ಅವ್ರ?
ಅವ್ ನಮ್ಮಲ್ಲಿ ಇಲ್ಲ ವಿಡ್ರಾಲ್ ಜಸ್ಟ್ ಟ್ವೆಂಟಿ ತೌಸಂಡ್ ಅಷ್ಟೈತೆ ಅಂತ ಹೇಳ್ತಾರೆ ಸರ್.
ಹಾಂ
ಆಮೇಲೆ ನೀವು ಬಿ ಸಿ ಪಾಯಿಂಟ್ ನಮ್ದು ಸಬ್ ಬ್ರಾಂಚ್ ಐತೆ ಹೋಗ್ರಿ ಅಂತ ಹೇಳ್ತಾರೆ sir.
ಹಾಂ
What is the main purpose of the B B C point sir? ನೀವ ಹೇಳ್ರಿ ನನಗೆ. ಮೇನ್ ನಮಗೆ ಎಲ್ಲಿ ಮೇನ್ ಬ್ರಾಂಚ್ ಸರ್ವಿಸಸ್ ಸಿಗಂಗಿಲ್ಲ ಅಲ್ಲಿ ಬಿ ಸಿ ಪಾಯಿಂಟ್ ಅಂತ ಅಂದ್ಬಿಟ್ಟು ಈಗೀಗ ಕೊಡಾಕತ್ತಾರಿ ಸರ್. ಅದೆಲ್ಲ ಬಿಟ್ಬಿಟ್ಟು ಇವ್ರು ಇಲ್ಲೇ ಯೂನಿಯನ್ ಬ್ಯಾಂಕ್ difference as per R B I guidelines I think it's five hundred meters sir.
ಎಷ್ಟು ಡಿಫ್ರೆನ್ಸ್ ಇರ್ಬೇಕ್ರಿ ಅದಕ್ಕೆ?
But ಇಲ್ಲಿ ಒಂದು ಚೂರು ಡಿಫ್ರೆನ್ಸ್ ಇಲ್ಲ, ಮುಂದ್ಗಡೆನೆ ಅಪೋಸಿಟ್ ಅಲ್ಲೇ ಐತ್ರಿ ಯೂನಿಯನ್ ಬ್ಯಾಂಕ್ ಮೇನ್ ಬ್ರಾಂಚ್. ಮತ್ತೆ ಇದೇನಕ್ಕೆ ಅವಶ್ಯಕತೆ ಐತ್ರಿ ಇಲ್ಲಿ? ಸ್ಟಾಫ್ ಏನಕ್ಕೆ ಅವಶ್ಯಕತೆ ಐತ್ರಿ? ಎಲ್ಲ ಬಿ ಸಿ ಪಾಯಿಂಟ್ ಎಲ್ಲ ನಮ್ಗೆ ಫೆಸಿಲಿಟಿ ಸಿಗ್ಬೇಕಾದ್ರೆ ನಮ್ಗೆ ಮೇನ್ ಬ್ರಾಂಚ್ ಅವಶ್ಯಕತೆ ಏನೈತ್ರಿ? ಸ್ಟಾಫ್ ಏನ ಇಲ್ಲಿ ಎಂಪ್ಲಾಯೀಸ್ ಅವಶ್ಯಕತೆ ಆದ್ರೂ ಏನೈತ್ರಿ ಸರ್? ಗೌರ್ಮೆಂಟ್ ಏನಕ್ಕೆ ರೀ ಅವ್ರಿಗೆ ಅವ್ರ ರೊಕ್ಕ ಕೊಡ್ಬೇಕ್ರಿ? ಅವ್ರ ಸ್ಯಾಲ್ರಿ ಆದ್ರೂ ಏನಕ್ಕೆ ಕೊಡ್ಬೇಕು? ಬಿ ಸಿ ಪಾಯಿಂಟ್ ಅವ್ರಿಗೆ ಕೊಡ್ರಿ. ಬಿ ಸಿ ಪಾಯಿಂಟ್ ಇಂದ ನಮ್ಗೆಲ್ಲ ಸರ್ವಿಸಸ್ ಸಿಗ್ಬೇಕಾದ್ರೆ ಮತ್ತೆ ಯಾಕೆ ಅಲ್ಲಿ ಹೋಗ್ಬೇಕ್ರಿ? ನಮ್ ದುಡ್ಡು ಕಟ್ಟೋದ್ರ ಆಗೋತಕ್ರಿ. ಮತ್ತೆ ಗೌರ್ಮೆಂಟಿಗೆ ಅವ್ರ ಸ್ಯಾಲ್ರಿ ರೊಕ್ಕ ದುಡ್ಡಾದ್ರೂ ಉಳಿಯುತ್ತಲ್ರಿ ಸರ್.
ತಮ್ಮ ಹೆಸರು ರೀ?
ಎಲ್ಲವ ಅಣ್ಣಪ್ಪ ದಳವಾಯಿ ಸರ್.